ಏ ಮಂಗಳಗೌರಿ, ಒಸಿ ನಿಂತ್ಕ. ಏಕೆ ಕಿವಿ ಕಿವುಡನಾ? ಏ, ನಿಂತ್ಕೊಳ್ಳೋಕ್ಕೂ ಕಷ್ಟನಾ? ನಿಂತ್ಕ.
ಏನು, ನೀನ್ ಹೇಳಿದ ತಕ್ಷಣ ನಿಂತ್ಕೋಬೇಕಾ? ಆಗಕ್ಕಿಲ್ಲ, ಹೋಗು.
ಅಯ್ಯ ಸುಮ್ಮನೆ, ಇವಳಿಗೇನಾಯ್ತು? ಬುರ್ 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 ಅಂತ ಹೋಯ್ತವಳೆ. ಅಯ್ಯೋ ಮಂಗಳಗೌರಿ, ನಿಂತ್ಕ. ಒಸಿ ಕಾಸು ಕೊಡ್ತೀನಿ, ನಿಂತ್ಕತ್ಯಾ?
ಹಾ, ಕಾಸು ಕೊಡ್ತೀಯಾ? ಏಟ್ ಕೊಡ್ತೀಯಾ? ನಂಗೆ ರಿಬ್ಬನ್ ಬೇಕಿತ್ತು, ಬಿಳಿದು ಕರಿದು.
ಓ, ಕಾಸು ಅಂದ್ರೆ ಮಲಗಿರೋ ಹೆಣನು ಎದ್ ನಿಲ್ತೈತಂತೆ. ರಿಬ್ಬನ್ ತಾನೆ, ಕರಿದು ಬಿಳಿದು ಆಟೆಯ. ಏಕೆ, ಕೆಂಪು ಬೇಡ್ವಾ? ಬೇಡ ಅಂದ್ರೆ ಬಿಡು.
ಕೆಂಪು ರಿಬ್ಬನ್ ಕೊಡಿಸ್ತೀಯಾ? ಹಂಗಾರೆ ಅದ್ರ ಜೊತೆಗೆ ಒಂದು ಟಿಕ್ಕರು ಕೊಡ್ಸು.
ಓ, ಅದಕ್ಕೇನಂತೆ, ಬಳೆನು ಕೊಡಿಸ್ತೀನಿ, ಕಾಲ್ಗೆ ಜಲ್ ಜಲ್ ಅಂತ ಗೆಜ್ಜೆನು ಕೊಡಿಸ್ತೀನಿ. ನಾನ್ ನಿಂಗೆ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ರೋಡಲ್ಲಿ ಹೋಗೋರು ಬರೋರ್ ತವ ಅದ್ ಕೊಡ್ಸಿ ಇದ್ ಕೊಡ್ಸಿ ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಕ್ಕಿಲ್ವಾ ನಿನ್ಗೆ? ನೋಡ್ದವ್ರು ಏನ್ ಅನ್ಕೊಂಡರು? ತಿಕ್ಲಿಡ್ದಿಲ್ಲ ನನ್ಗೆ ಸುಮ್ ಸುಮ್ಕೆ ಕೊಡ್ಸಕ್ಕೆ. ಒಂದು ಕೇಸ್ ಐತೆ, ಸಾಲ್ವ್ ಮಾಡ್ತೀಯಾ? ಅಂದ್ರೆ ವಿಡಿಯೋ ಮಾಡಿ ಕೊಡ್ಬೇಕು, ಗೊತ್ತಾತಾ?
ಹಾ, ವಿಡಿಯೋನಾ? ಅಯ್ಯಯ್ಯೋ, ನನ್ ಕೈಯಲ್ಲಿ ಆಗಲ್ಲ ಅಪ್ಪ. ಯಾರು ವಿಡಿಯೋ? ಹೋಗಪ್ಪ.
ಆ, ನಾಯಿದು ರೋಡಲ್ಲಿ ಹೋಯ್ತೈತೆ ನೋಡು, ಮಿಯೋ ಮಿಯೋ ಅನ್ಕೊಂಡು, ಅದ್ರ ವಿಡಿಯೋ ಮಾಡ್ಕೊಡ್ತೀಯಾ? ನಾನು ಅಂತಿಂತವ್ರ ವಿಡಿಯೋ ಕೇಳಕ್ಕಿಲ್ಲ. ಅದೇ ಆ ನಿಮ್ಮಪ್ಪ ಅದು ಮಂಗಳಗೌರಿ.
ಆ, ಏ ಗುಬೆ, ಹೆಂಗೈತ್ಲ ಮೇಗೆ? ಏ, ತಮಾಷೆ ಮಾಡ್ತಿದ್ಯಾ? ನಮ್ಮ ಅಪ್ಪಯ್ಯ ನಡಿಯೋಣ. ನಮ್ಮ ಅಪ್ಪಯ್ಯನ್ ಗೊತ್ತಾದ್ರೆ ಆಟೆಯ, ಮೇಲಿಂದ ಕೆಳಗೆ ಸಿಪ್ಪೆ ಸುರಿದು ಬಿಡ್ತಾನೆ.
ಓ, ಹಂಗ ಆಗಕ್ಕಿಲ್ವಾ? ಬಿಡು ಮತ್ತೆ. ರಿಬ್ಬನು ಇಲ್ಲ, ಬಿಂದಿನೂ ಇಲ್ಲ. ನಿಮ್ಮಪ್ಪಯ್ಯ ನಿಂಗೆ ಏನು ಕೊಡ್ಸಕ್ಕಿಲ್ಲ. ಟೋಟಲು ವೇಸ್ಟ್ ಮಾಡಿ. ಮಂಗಳಗೌರಿ, ನಿಮ್ಮಪ್ಪಯ್ಯದು ಒಂದೇ ಒಂದ್ ಫೋಟೋ ಮತ್ತೆ ಹಿಂಗಿಂಗೆ ನಡ್ಕೊಂಡು ಹೋಗ್ತಿರೋ ವಿಡಿಯೋ ಆಟೆ ಸಾಕು, ಬೇರೆ ಏನು ಬೇಡ.
ಹಾ, ಯಾಕ್ಲಾ? ಮಾಟ ಮಂತ್ರ ಏನಾದ್ರು ಮಾಡಕ?
ಏತು ಬಿಡ್ತೋನು. ನಾನು ಮಾಟ ಮಂತ್ರ ಮಾಡೋದಿತ್ತಂದ್ರೆ ಕೊಳ್ಳೇಗಾಲಕ್ಕೆ ಹೋಗ್ತಿದ್ದೆ, ನಿಂತವ ಯಾಕೆ ಬರ್ತಿದ್ದೆ? ಆಯ್ತು, ನಾಳೆ ಹೇಳ್ತೀನಿ. ನಿನ್ ಕೈಯಲ್ಲಿ ಆಯ್ತೈತೋ ಇಲ್ವೋ?
ಅದು ಭಯ ಆಯ್ತೈತೆ, ಆದ್ರೂ ಮಾಡ್ಕೊಡ್ತೀನಿ.
ಸರಿ ಸರಿ, ಹೋಗು. ಅಯ್ಯ ಸೋನೆ.
ಹಿಂಗೆ ಹೋಗ್ಬೇಕು, ಹಂಗೆ ಹೋಗ್ಬಿಟ್ರೆ ಮನ್ಸು ಬಂದ ಕಡೆ.
ಏ, ನೀನು ಅವಳು ಹೋಗಿದ ತಕ್ಷಣ, ಅಯ್ಯ ಶಿವನೇ, ತಕ್ಷಣ ಭಾಗ್ಯನ ಅವಾಯ್ಡ್ ಮಾಡಿ, ಫುಲ್ ಬರ್ತಾಳೆ ಅವಳು. ಫಾಸ್ಟಾಗಿ ಬಾ, ಬೇಡ. ತಿರ್ಗು, ಆ ಕಡೆದೇ ತಿರುಗಿದೆ ಭಾಗ್ಯ. ಕಣ್ಣು. ಓ, ಆ್ಯಕ್ಷನ್.
ಅದಕ್ಕೇನಂತೆ?
ಓ, ಅದಕ್ಕೇನಂತೆ? ಆ್ಯಕ್ಷನ್.
ಓ, ಅದಕ್ಕೇನಂತೆ? ನಾನು ಒಂದ್ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೊ.
ನಾನು ಒಂದು ಹೇಳ್ತೀನಿ, ನಾನು ಹಿಂಗೆ ಹೀಗೆ.
ಹಿಂಗೆ.
ಹಾಂ, ಹೀಗೆ ಇದೆಯಾ? ನಾನು ಹೀಗೆ ಹೇಳ್ತೀನಿ ಅಂತ ಬಿಟ್ಟು ನಾನು ಹಿಂಗೆ ಹೇಳ್ತೀನಿ ಅಂತ.
ರೆಡಿ ನೋಡ್ತೀರು. ಓ ಅದಕ್ಕೇನಂತೆ? ರೆಡಿ ನೋಡ್ತೀರು. ಓ ಅದಕ್ಕೇನಂತೆ? ಆಕ್ಷನ್.
ಓ ಅದಕ್ಕೇನಂತೆ, ಬಳೆನು ಕೊಡಿಸ್ತೀನಿ, ಕಾಲಲ್ಲಿ ಜಲ್ ಜಲ್ ಅಂತ ಗಜ್ಜೆಯನ್ನು ಕೊಡಿಸ್ತೀನಿ. ನಾನು ಒಂದ್ ಹೇಳ್ತೀನಿ ಅಂತ ಬೇಜಾರು.
ಅಯ್ಯೋ, ನಾನು ಹಿಂಗೆ ಕಣ.
ನಾನ್ ಹಿಂಗೆ ಕೊಡಿಸ್ತೀನಿ. ನಾನು ಒಂದ್ ಹೇಳ್ತೀನಿ ಅಂತ ಬೇಜಾರು.
ಅಯ್ಯೋ. ಆಕ್ಷನ್.
ಓ ಅದಕ್ಕೇನಂತೆ,
ಅದು ಫೋರ್ಸ್. ಓ ಅದಕ್ಕೇನಂತೆ? ಆಕ್ಷನ್.
ತಾತ.
ಹಾ, ವಿಡಿಯೋನಾ? ಯಾರು ವಿಡಿಯೋ?
ಪುನೀತ ರಾಗ ದಯವಿಟ್ಟು ಹೇಳಿಬಿಡ, ಗೊತ್ತಾತಾ? ಗೊತ್ತಾತಾ? ಆಕ್ಷನ್.
ಆ ನಾಯಿದ ಇಲ್ಲ, ರೋಡಲ್ಲಿ ಹೋಗ್ತೈತ್ ನೋಡು.
ಎಲ್ಲಿ ಕ್ಯಾಮ್ರಾ ಎಲ್ಲಿದೆ? ಎಲ್ಲಿ ತಿರುಗ್ತಾ ಇದೆ? ಆಕ್ಷನ್.
ಏ.
ಆಕ್ಷನ್. ಆಗಕ್ಕಿಲ್ವಾ? ಬೇಡ ಬಿಡು. ಒಂದು ಒಂದು ಬಂಚದು. ಓ ಹಂಗ ಆಗಕ್ಕಿಲ್ವಾ? ಬೇಡ ಬಿಡು. ಬಿಂದಿನೂ ಬೇಡ, ಅದು ಇದು ಬಳೆನೂ ಬೇಡ, ಮತ್ತೆ ಹಾಕಲ್ಲ ಇದು. ಬಿಂದಿ ಬೇಡ, ರಿಬ್ಬನು ಬೇಡ. ನಿಮ್ಮಪ್ಪ ಅಂತೂ ನಿಂಗೇನು ಕೊಡ್ಸಕ್ಕಿಲ್ಲ, ಟೋಟಲ್ ವೇಸ್ಟ್ ಮಾಡಿ. ಲಗೋರಿ ಒಂದೇ ಒಂದು ಫೋಟೋ, ಆಮೇಲೆ ಹಿಂಗೆ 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 ನೋಡ್ಕೊಂಡು ಹೋಗೋ ವಿಡಿಯೋ, ಆ ಥರ ಬೇರೆ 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 ಥರ ಮಾಡು, ಆಯ್ತಾಯ್ತಾ? ಒಂದೇ ಥರ ಮಾಟ ಬಂದ್ರೆ ಕೊಳ್ಳೆಗಾಲಕ್ಕೆ ಹೋಗ್ತೀನಿ, ನಿಂತವ ಯಾಕೆ ಬರ್ತೀನಿ?
ಮಾಟ ಮಂತ್ರ ಅಂದ್ರೆ ಕೊಳ್ಳೆಗಾಲಕ್ಕೆ ಹೋಗ್ತೀನಿ, ನಿಂತವ ಯಾಕೆ ಬರ್ತೀನಿ?
ನಿಂತವ ಯಾಕೆ ಬರ್ತೀನಿ? ಸರ್ ಅಷ್ಟು ಮಾತ್ರ ತಗೊಳ್ಳಿ. ಏ ತು.
ಹಾ ಹಾ, ಯಾಕ್ಲಾ ಮಾಟ ಮಂತ್ರ ಏನಾದ್ರು ಮಾಡ್ಲಕ್ಕ?
ಆಕ್ಷನ್. ರೆಡಿ ಮಾಡಕ್ಕ. ಆಕ್ಷನ್.
ಹಾ.
ಏ ತು. ಆಕ್ಷನ್.
ಏತು ಬಿಡ್ತೋನು.
ಬಿಡ್ತು ಅನ್ನು. ಆಕ್ಷನ್.
ಏತು ಬಿಡ್ತೋನು. ಮಾಟ ಮಂತ್ರ ಮಾಡೋದಿತ್ತಂದ್ರೆ ನಾನು ಕೊಳ್ಳೆಗಾಲಕ್ಕೆ ಹೋಗ್ತಿದ್ದೆ, ನಿಂತವ ಯಾಕೆ ಬರ್ತಿದ್ದೆ?
ಹಾಂ ರೆಡಿ. ಮಾತ್ರ ಮಾಟ ಮಂತ್ರ ಮಾಡಕ್ಕೆ ಮಾಡಕ್ಕೆ ತು ಬಿಡ್ತು ಅನ್ನು. ಮಾಟ ಮಂತ್ರ ಮಾಡಕ್ಕೆ. ಆಕ್ಷನ್.
ತು ಬಿಡ್ತೋನು.
ಬಿಡ್ತು ಅನ್ನು. ಆಕ್ಷನ್.
ತು ಬಿಡ್ತೋನು. ನಾನು ಮಾಟ ಮಂತ್ರ ಮಾಡೋಕೆ ಕೊಳ್ಳೆಗಾಲಕ್ಕೆ ಹೋಗ್ತಿದ್ದೆ.
ರೆಡಿ ರೆಡಿ. ಮಾಟ ಮಂತ್ರ ಮಾಡಕ್ಕೆ ಕೊಳ್ಳೆಗಾಲಕ್ಕೆ ಹೋಗ್ತಿದ್ದೆ, ನಿಂತವ ಯಾಕೆ ಬರಲಿ? ಆಕ್ಷನ್.
ಏತು ಬಿಡ್ತೋನು.
ಆಕ್ಷನ್ ಮೇಲೆ ತಗೋಬೇಡ. ಆಕ್ಷನ್.
ಏತು ಬಿಡ್ತೋನು. ನಾನು
ಅಷ್ಟೇ. ಹಾ ಆಯ್ತಾತು ಹೋಗು. ಆತಾತು ಈಗ ಹೋಗು.
ಆತಾತು ಈಗ ಹೋಗು. ಆಯ್ತದೋ ಇಲ್ವೋ?
ಜೋರು ಭಾಗ್ಯ. ಆಕ್ಷನ್.
ಅದು ನಾಳೆ ಹೇಳ್ತೀನಿ, ನಿಂತವ್ ಆಯ್ತದೋ ಆಗಲ್ವೋ?
ನಿನ್ ಕೈಲಿ. ಆಕ್ಷನ್.
ನಿನ್ ಕೈಯಲ್ಲಿ ಆಗುತ್ತೋ ಆಗಲ್ವೋ?
ಆಯ್ತದೋ ಇಲ್ವೋ? ಆಕ್ಷನ್.
ಅದು ನಾಳೆ ಹೇಳ್ತೀನಿ, ನಿನ್ ಕೈಯಲ್ಲಿ ಆಯ್ತದೋ ಆಗಲ್ವೋ?
ಆಯ್ತದೋ ಇಲ್ವೋ? ಆಕ್ಷನ್.
ಅದು ನಾಳೆ ಹೇಳ್ತೀನಿ, ನಿನ್ ಕೈಯಲ್ಲಿ ಆಯ್ತದೋ ಆಗಲ್ವೋ?
ಇಲ್ವೋ? ಆಯ್ತದೋ ಆಗಲ್ವೋ? ಓಕೆ. ಆಕ್ಷನ್.
ಅದು ನಾಳೆ ಹೇಳ್ತೀನಿ, ನಿನ್ ಕೈಯಲ್ಲಿ ಆಯ್ತದೋ ಆಗಲ್ವೋ?
Ready, confident. Action.
ಅದು ನಾಳೆ ಹೇಳ್ತೀನಿ, ನಿನ್ ಕೈಯಲ್ಲಿ ಆಗುತ್ತೋ ಆಗಲ್ವೋ?
ಆಯ್ತದೋ ಕಣೋ ಪುನೀತ, ಮಳೆ ಬರ್ತಾ ಇದೆ ಕಣೋ.
ಆಯ್ತು.
ಏನು ಊಟ ಮಾಡಲ್ವಾ? ಏನ್ ಭಯ ಆಯ್ತೈತೆ.
ಭಯ ಆಯ್ತು.
ಹಾ
ಅದು ಭಯ ಆಯ್ತೈತ.
ಆಯ್ತು ಮಾಡ್ಕೊಡ್ತೀನಿ.
ಆಯ್ತು, ಮಾಡ್ಕೊಡ್ತೀನಿ.
ಸರಿ ಸರಿ ಹೋಗು.
ಹಾ ಸರಿ ಹೋಗು. ಏನಾರ ಸೈಕಲ್ ಹೊಡಿ.
ನಿನ್ ಕೈಯಲ್ಲಿ ಆಯ್ತೈತೋ ಆಗಲ್ವೋ ಅಂತ.
ಆಯ್ತತೋ ಹೇಳ್ಬೇಡ ಕಣೋ, ಆಯ್ತದೋ ಇಲ್ವೋ ಅಂತ.
ಆಯ್ತು.
ಆಕ್ಷನ್.